ಶಿರಾ ತಾಲೂಕಿನ Kallambella ಹೋಬಳಿಯ ಭೂಪಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾಳಗುಂದ ಕ್ಲಸ್ಟರ್ನ ಜಿಎಲ್ಪಿಎಸ್ ಮಾಯಸಂದ್ರ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ F L N ಕಲಿಕಾ ಹಬ್ಬ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಳ್ಳಲಾಯಿತು. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಹಾಲಿ ತುಮುಲು ನಿರ್ದೇಶಕರಾದ ಎಸ್ಆರ್ ಗೌಡ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮಾಲಿಂಗಪ್ಪ, ಕ್ಲಸ್ಟರ್ಸ್ನ ಸಿಆರ್ಪಿಗಳಾದ ಪ್ರದೀಪ್ ಕುಮಾರ್ ಎನ್, ಗ್ರಾಮದ ಸಮಾಜ ಸೇವಕ ಎಂಜಾರಪ್ಪ ಸೇರಿದಂತೆ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು, ಮಕ್ಕಳು, ಎಸ್ಡಿಎಂಸಿ ಸದಸ್ಯರು ಉಪಸ್ಥಿತರಿದ್ದರು.
ಶಿರಾ ತಾಲೂಕಿನ ತಾಳಗುಂದ ಕ್ಲಸ್ಟರ್ ವತಿಯಿಂದ ಇವತ್ತು ಮಾಯಸಂದ್ರ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಒಂದು ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇದಕ್ಕೆ ತಾಳಗುಂದ ಕ್ಲಸ್ಟರ್ನ ಸುಮಾರು ಹದಿಮೂರು ಶಾಲೆಗಳು ಆ, ಇವತ್ತಿಲ್ಲಿ ಒಂದು ಕಡೆ ಸೇರಿ ಒಂದು ನೂರು ಜನ ಇವತ್ತು ವಿದ್ಯಾರ್ಥಿಗಳು ಒಂದೆಡೆ ಸೇರಿ ಕಲಿಕೆಯಲ್ಲಿ ಹಿಂದಿರ್ತಕ್ಕಂತ ಮಕ್ಕಳಿಗೆ ಈ ಒಂದು ವಿಶೇಷವಾಗ್ತಕ್ಕಂತ ತರಬೇತಿಯಿಂದ ಅನುಕೂಲಗಳಾಗ್ತಕ್ಕಂತ ಮಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸ್ತಕ್ಕಂಥದ್ದು ಬಹಳ ಮುಖ್ಯ. ಆ, ಅದು ನಮ್ಮ ಮಾಯಸಂದ್ರ ಗ್ರಾಮದಲ್ಲಿ ಈ ಒಂದು ಕ್ಲಸ್ಟರ್ ಮಟ್ಟದ ಒಂದು ಕಾರ್ಯಕ್ರಮ ಆಗ್ತಾ ಇರ್ತಕ್ಕಂಥದ್ದು ಇದೇ ಮೊದಲನೇ ಬಾರಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಕಲಿಕೆನಲ್ಲಿ ಅವ್ರ ಮುಂದೆ ಬರ್ತಕ್ಕಂತ ಎಲ್ಲ ಅನುಕೂಲಗಳನ್ನ, ನಮ್ಮ ಅವರ ಒಂದು ಕಲಿಕೆಯನ್ನ ಪ್ರದರ್ಶನ ಮಾಡೋದಕ್ಕೆ ನಮ್ಮ ಶಿಕ್ಷಕರು ಅವರು ಆ ವಿವಿಧ ಒಂದು ಏನು ಒಂದ್ ರೀತಿ ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಹಲವಾರು ಆ, ವಿಚಾರಗಳ ಬಗ್ಗೆ ಅವರಿಗೆ ಒಂದು ಕಲಿಕಾ ತರಬೇತಿಯನ್ನ ಇವತ್ತು ಇಟ್ಕೊಂಡಿರ್ತಕ್ಕಂಥದ್ದು ನಿಜ ಕೂಡ ಒಂದ್ ರೀತಿ ನಮ್ಮೆಲ್ರಿಗೂ ಸಂತೋಷ ಆಗ್ತಿದೆ. ಏನು ಪೋಷಕ ವರ್ಗದವರಿಗೂ ಕೂಡ ಒಂದು ಆಟೋಟ ಆಟೋಪ ಸ್ಪರ್ಧೆಗಳನ್ನು ಕೂಡ ಇವತ್ತು ಏರ್ಪಡಿಸಿದ್ದಾರೆ. ಇದರಿಂದ ಗೆದ್ದಿರ್ತಕ್ಕಂಥವ್ರಿಗೂ ಕೂಡ ಬಹುಮಾನವನ್ನ ವಿತರಣೆ ಮಾಡ್ತಕ್ಕಂತ ಇದೊಂದು ವಿಶೇಷವಾದಂತ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಕ್ಲಸ್ಟರ್ ಹಂತದಲ್ಲಿ, ಅದರಲ್ಲೂ ವಿಶೇಷವಾಗಿ ಎಲ್ ಪಿ ಎಸ್ ಶಾಲೆ ಮಾಯಸಂದ್ರ ಶಾಲೆಗೆ ಅವಕಾಶ ಕೊಟ್ಟಂತ ನಮ್ಮ ಸಿ ಆರ್ ಪಿ ಸಾಹೇಬರಿಗೆ, ಇಲಾಖೆಗೆ, ಸರ್ಕಾರಕ್ಕೆ ಹಾಗೂ ತಾಳಗುಂದ ಕ್ಲಸ್ಟರ್ನ ಎಲ್ಲ ಸಮಸ್ತ ಶಿಕ್ಷಕ ಬಂಧುಗಳಿಗೆ ಹಾಗೂ ನಮ್ಮ ನೆಚ್ಚಿನ ಮಕ್ಕಳಿಗೆ ಅತ್ಯಂತ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಕ್ ಇಷ್ಟಪಡ್ತೀನಿ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಳಗುಂದ ಕ್ಲಸ್ಟರ್ನ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾಯಸಂದ್ರ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾಳಗುಂದ ಕ್ಲಸ್ಟರ್ಗೆ ಒಳಪಡುವಂತಹ ಎಲ್ಲ ಹದಿಮೂರು ಶಾಲೆಗಳಲ್ಲಿ ಕಲಿಕೆಯಲ್ಲಿ ಯಾವ ಮಕ್ಕಳು ಹಿಂದುಳಿದಿದ್ದಾರೆ, ಆ ಮಕ್ಕಳಿಗೆಲ್ಲರಿಗೂ ಸಹ ಒಂದು ಚಟುವಟಿಕೆಗಳನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಲಿಕಾ ಹಬ್ಬವನ್ನು ಘನ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಿಂದ ಆ ಶಾಲೆಗಳಲ್ಲಿ ಮತ್ತೆ ಕ್ಲಸ್ಟರ್ ಹಂತದಲ್ಲಿ ಆಯೋಜನೆ ಮಾಡ್ತಾ ಇದೆ. ಹಾಗಾಗಿ ಈ ದಿನ ಒಂದು ಏಳು ಚಟುವಟಿಕೆಗಳನ್ನು ನಾವಿಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಮೊದಲನೇದಾಗಿ ಸಂತೋಷದಾಯಕ ಗಣಿತ, ಆ ಪೋಷಕರ ಸಹ ಸಂಬಂಧ. ಪ್ರತಿಯೊಂದು ಮಗು ತನ್ನ ಪೋಷಕರ ಜೊತೆ ಇಲ್ಲಿ ಸಹ ಸಂಬಂಧವನ್ನು ಕಟ್ಟೋದು, ಕತೆ ಕಟ್ಟೋದು, ಹಾಗೆ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಹೆಂಗೆ ಸ- ಸಂಬಂಧ ಹೊಂದಿದೆ ಅನ್ನೋದನ್ನು ನಾವಿಲ್ಲಿ ಮಾಡ್ತಾ ಇದೀವಿ. ಈ ಹಿಂದೆ ಪ್ರತಿಭೆಗೆಲ್ಲ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೆ. ಪ್ರತಿಭೆ ಉಳ್ಳ ಮಕ್ಕಳಿಗೆ ಅಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಕಲಿಕೆಯಲ್ಲಿ ಹಿಂದುಳಿದಿರುವಂತಹ ಮಕ್ಕಳಿಗೂ ಸಹ ಒಂದು ಆ ಚಟುವಟಿಕೆಗಳನ್ನ ಆಯೋಜನೆ ಮಾಡಬೇಕು ಅಂದ್ಬಿಟ್ಟು ಆ, ಘನ ಸರ್ಕಾರ ತೀರ್ಮಾನ ಮಾಡಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದಲೂ ಸಹ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡ್ಕೊಂಡ್ ಬರ್ತಾ ಇದೆ. ಎಲ್ಲಾ ಮಕ್ಕಳು ಸಹ, ಮೊದಲು ಪ್ರತಿಭೆ ಇರುವಂತ ಮಕ್ಕಳುಗಳು ಮಾತ್ರ ಆ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ಅವರು ತಮ್ಮ ಆ ಈಗ ಚಟುವಟಿಕೆಗಳಲ್ಲಿ ಉತ್ಸಾಹ ಉತ್ಸಾಹದಾಯಕವಾಗಿ ಪಾಲ್ಗೊಳ್ತಿದ್ರು. ಈಗ ಕಲಿಕೆಯಲ್ಲಿ ಹಿಂದುಳಿದಿರೋ ಮಕ್ಕಳಿಗೂ ಸಹ ಅನೇಕ ಚಟುವಟಿಕೆಗಳು, ಸುಮಾರು ಏಳು ಚಟುವಟಿಕೆಗಳನ್ನು ಆಯೋಜನೆ ಮಾಡಲಾಗಿದೆ. ಮೊದಲೇ ಎಲ್ಲಾ ಚಟುವಟಿಕೆಗಳಲ್ಲೂ ಸಹ ಮಕ್ಕಳು ಪ್ರತಿ ಇಲ್ಲಿ ಒಂದು ಒಂದು ಪ್ರತಿಭಾ ಕಾರಂಜಿಯಲ್ಲಿ ಒಂದು ನಿಯಮ ಇರ್ತಿತ್ತು. ಈ ಕೆಲವು ಮಕ್ಕಳು ಒಂದು ಎರಡು ಚಟುವಟಿಕೆ ಅಥವಾ ಮೂರು ಚಟುವಟಿಕೆಗಳಲ್ಲಿ ಮಾತ್ರ ಭಾಗವಹಿಸಬೇಕಾಗಿತ್ತು. ಆದ್ರೆ ನಮ್ಮಲ್ಲಿ ಈ ಒಂದು ಕಲಿಕಾ ಆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಎಲ್ಲಾ ಚಟುವಟಿಕೆಗಳಲ್ಲೂ, ಅಂದ್ರೆ ಒಂದು ಮಗು ಈಗ ಏಳು ನಾವು ಚಟುವಟಿಕೆ ಮಾಡ್ತೀವಿ ಅಂದ್ರೆ ಪ್ರತಿಯೊಂದು ಮಗು ಏಳು ಚಟುವಟಿಕೆಗಳಲ್ಲೂ ಸಹ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಎಲ್ಲಾ ಮಕ್ಕಳು ಉತ್ಸುಕತೆಯಿಂದ ಭಾಗವಹಿಸಿದ್ದಾರೆ.